ನಮಸ್ಕಾರ, VJ GOWTHAM HEGDE YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಒಂದು ರೋಚಕ ಕಳ್ಳಿಯ ಕಥೆಯನ್ನ ಹೇಳಿಕ್ಕೆ ನಿಮ್ ಮುಂದೆ ಬಂದಿದ್ದೀನಿ. ಇವಳು ಅಂತಿಂತ ಕಳ್ಳಿ ಅಲ್ಲ, ಮೂವತ್ತ ಒಂದು ಕೇಸ್ ಹೊಂದಿರುವ ಮಹಾನ್ ಕಳ್ಳಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬನ್ನಿ, ಇವಳ ಲೈಫ್ ಸ್ಟೋರಿಯನ್ನ ನಿಮ್ಗೆ ತಿಳಿಸ್ತೀನಿ. ಇಲ್ಲಿ ಕಾಣ್ತಿದ್ದಾಳಲ್ಲ, ಈಕೆಯ ಹೆಸರು ಜಯಂತಿ ಅಂತ. ಈಕೆಯ ವಯಸ್ಸು ಮೂವತ್ಮೂರು. ಈಕೆ ಒಂದೂರಲ್ಲಿ ಒಂದಿನ, ಇನ್ನೊಂದೂರಲ್ಲಿ ಇನ್ನೊಂದಿನ ಬದುಕುವಂತ ಒಂದು ಸಾಮಾನ್ಯ ಮಹಿಳೆ. ಆದ್ರೆ ಈಕೆಯ ಕರಾಮತ್ತು ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಈಕೆಯ ವಯಸ್ಸು ಮೂವತ್ಮೂರಾದ್ರೆ ಅದಕ್ಕಿಂತ ಎರಡ್ ನಂಬರ್ ಕಮ್ಮಿ, ಮೂವತ್ತ ಒಂದು ಕೇಸ್ ಇವಳ ಮೇಲಿದೆ. ಹಾಗಿದ್ರೆ ಇವಳ ಮೇಲಾಗಿರೋ ಕೇಸ್ ಆದ್ರೂ ಏನು? ಎಲ್ಲವನ್ನ ಹೇಳ್ತೀನಿ ಈ ಸ್ಟೋರಿಯಲ್ಲಿ. ನೀವೇನಾದ್ರೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತೇ ಸಬ್ಸ್ಕ್ರೈಬ್ ಆಗ್ಬಿಡಿ. ಇಂತಹ ರೋಚಕ ಕಥೆಯನ್ನ ನಿಮ್ ಮುಂದೆ ತರೋದು ನನ್ ಜವಾಬ್ದಾರಿ. ಎಸ್, ಈ ಜಯಂತಿ ಸದ್ಯ ಬೆಂಗಳೂರಿನ ಹೆಣ್ಣೂರಿನಲ್ಲಿ ಲಾಕ್ ಆಗಿದ್ದಾಳೆ. ಯಾಕಪ್ಪ ಇವಳು ಲಾಕ್ ಆಗಿದ್ದಾಳೆ ಅಂತ ಕೇಳಿದ್ರೆ, ಬರೋಬ್ಬರಿ ನೂರ ಹತ್ತು ಗ್ರಾಂನಷ್ಟು ಚಿನ್ನಾಭರಣವನ್ನ ಈಕೆ ಒಂದು ಮನೆಯಿಂದ ಕದ್ದಿದ್ದಾಳೆ. ಈಕೆ ಯಾರನ್ನ ಟಾರ್ಗೆಟ್ ಮಾಡ್ತಿದ್ಲು, ಯಾವ ರೀತಿ ಮನೆಗಳತನ ಮಾಡ್ತಿದ್ಲು ಅಂತ ನೀವು ಕುತೂಹಲದಿಂದ ಕಾಯ್ತಾ ಇದ್ರೆ ಬನ್ನಿ, ಆ ಸ್ಟೋರಿನ ನಾನು ನಿಮ್ಗೆ ಹೇಳ್ತೀನಿ. ಈಕೆಯ ಟಾರ್ಗೆಟ್ ಯಾರು ಗೊತ್ತಾ? ಶೂ ನಲ್ಲಿ ಯಾರೆಲ್ಲ ಕೀ ಬಿಟ್ಟು ಹೋಗ್ತಾರಲ್ಲ ಅವರೇ ಈಕೆಯ ಟಾರ್ಗೆಟ್. ಈಕೆ ಒಂದು ಮನೆಯಲ್ಲಿ ಕೆಲ್ಸಕ್ಕೆ ಅಂತ ಯಾವುದೋ ಅಪಾರ್ಟ್ಮೆಂಟಿಗೆ ಹೋಗ್ತಾಳೆ. ಅಲ್ಲಿ ಯಾರೆಲ್ಲ ಶೂ ನಲ್ಲಿ ಕೀ ಇಡ್ತಾರೆ ಅವನೆಲ್ಲವನ್ನ ಕೂಡ ಕದ್ದು ಮುಚ್ಚಿ ಗಮನಿಸ್ತಿರ್ತಾಳೆ. ಅವರು ಕೀಯನ್ನ ಇಟ್ಟು ಹೋಗಿದ್ದೆ ತಡ, ಆ ಮನೆಗೆ ಕನ್ನ ಹಾಕಿ ಬಿಡ್ತಿದ್ಲು. ಒಂದಲ್ಲ ಎರಡಲ್ಲ, ಈ ರೀತಿ ಸುಮಾರು ಮನೆಗಳತನ ಮಾಡಿ ಇವತ್ತು ಲಾಕ್ ಆಗಿದ್ದಾಳೆ. ಆದ್ರೆ ಈ ಬಾರಿ ಲಾಕ್ ಆಗುವಾಗ ಯಾವುದೋ ಅಪಾರ್ಟ್ಮೆಂಟ್, ಯಾವುದೋ ಲಾಡ್ಜ್ಗೆ ನುಗ್ಗಿಲ್ಲ. ಈಕೆ ಈ ಸರ್ತಿ ನುಗ್ಗಿದ್ದು ಒಂದು ಬಾಡಿಗೆ ಮನೆಗೆ. ಪಾಪ ಬಾಡಿಗೆ ಮನೆಯವರು ಯಾವುದೋ ಆತುರದಿಂದ ತಮ್ಮ ಮನೆಯ ಕೀಯನ್ನ ಶೂನಲ್ಲಿ ಇಟ್ಟು ಹೋಗಿದ್ರು. ಇದನ್ನ ಗಮನಿಸಿದ ಜಯಂತಿ ಮನೆಗೆ ನುಗ್ಗಿ ಎಲ್ಲ ದೋಚಿದ್ದಾಳೆ. ಆದ್ರೆ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದ ಜಯಂತಿಯನ್ನ ತನಿಖೆ ಮಾಡುವಾಗ, ಅವಳ ಮನೆಯನ್ನ ಹುಡುಕುವಾಗ ನೂರ ಹತ್ತು ಗ್ರಾಂನಷ್ಟು ಚಿನ್ನಾಭರಣ ಸಿಕ್ಕಿದೆ. ಎಷ್ಟೋ ಹಣ, ಎಷ್ಟೋ ಒಡವೆ ಇವಳ ಮನೆಯಲ್ಲಿ ಸಿಕ್ಕಿವೆ. ನೀವು ಕೂಡ ಅಷ್ಟೇ, ಯಾವುದೋ ಆತುರದಲ್ಲಿ ಯಾರೋ ಬೇಗ ಬರ್ತಾರೆ ನಿಮ್ ಮನೆಗೆ ಅಂತ ಕೀಯನ್ನ ಶೂನಲ್ಲಿ ಇಟ್ಟು ಹೋಗೋ ಮುಂಚೆ ಈ ಒಂದು ಕಥೆಯನ್ನ ನೆನಪು ಮಾಡ್ಕೊಳ್ಳಿ. ಇಂತಹ ಕಳ್ಳರು ನಿಮ್ ಮನೆಗೆ ಬರದ ಹಾಗೆ ನೋಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ರೋಚಕ ಕಥೆಯಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.